ನರೇಂದ್ರ ಮೋದಿಯವರ ಹುಟ್ಟುಹಬ್ಬದ ಅಂಗವಾಗಿ ಹಸಿರೇ ಉಸಿರು ಟ್ರಸ್ಟ್ ಲೋಕಾರ್ಪಣೆ ಹಾಗೂ ಉಚಿತ ಆರೋಗ್ಯ ಶಿಬಿರ ಹಾಗೂ ರಕ್ತದಾನ ಶಿಬಿರ ಆಯೋಜನೆ ಮಾಡಲಾಗಿತ್ತು. ಇಂದು ವಾಯುಮಾಲಿನ್ಯತೆಯಿಂದಾಗಿ ಬೆಂಗಳೂರು ನಗರ ಮತ್ತು ಪಟ್ಟಣವಾಸಿಗಳ ಬದುಕು ಉಸಿರು ಕಟ್ಟುತ್ತಿದೆ ಎಂಬುದಾಗಿ ಹೆಬ್ಬಗೋಡಿ ಬಿಜೆಪಿ ಮಹಾಶಕ್ತಿ ಕೇಂದ್ರದ ಅಧ್ಯಕ್ಷರಾದ ಸದಾಶಿವರೆಡ್ಡಿ ಕಳವಳ ವ್ಯಕ್ತಪಡಿಸಿದರು. ಅವರು ಹೆಬ್ಬಗೋಡಿ ನಗರ ಸಭೆಯ ತಿರುಪಾಳ್ಯದ ಸರ್ಕಾರಿ ಶಾಲೆಯ ಆವರಣದಲ್ಲಿ ಮಾನ್ಯ ಪ್ರಧಾನ ಮಂತ್ರಿ ನರೇಂದ್ರ ಮೋದಿಯವರ ಹುಟ್ಟು ಹಬ್ಬದ ಪ್ರಯುಕ್ತ ಹಸಿರೇ ಉಸಿರು ಟ್ರಸ್ಟ್ ಉದ್ಘಾಟನೆ, ಗಿಡನೆಡುವ ಕಾರ್ಯಕ್ರಮ, ಉಚಿತ ಆರೋಗ್ಯ ಶಿಬಿರ, ರಕ್ತದಾನ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡಿದರು. ನಾವು ಸ್ವಾರ್ಥಿಗಳು ಆಗುತ್ತಿದ್ದು ಗಿಡಮರಗಳ ಸಂರಕ್ಷಣೆ ಜವಾಬ್ದಾರಿಯನ್ನು ಮರೆಯುತ್ತಿದ್ದೀವಿ, ಇದು ನಮ್ಮ ಬಹಳ ದುರಂತವಾಗಿದೆ ಎಂದರು. ನಗರಸಭೆಯ ಅಧ್ಯಕ್ಷರಾದ ಸುಜಾತಾ ಹರೀಶ್ ಮಾತನಾಡುತ್ತಾ, ಸನ್ಮಾನ್ಯ ನರೇಂದ್ರ ಮೋದಿಜಿಯವರ ಹುಟ್ಟುಹಬ್ಬವನ್ನು ಜನಪರ ಹಾಗೂ ಪರಿಸರ ಕಾಳಜಿ ದಿನವಾಗಿ ಆಚರಿಸುತ್ತಿರುವುದು ಸಂತೋಷವಾಗಿದೆ ಎಂದರು. ಇದೇ ಸಂದರ್ಭದಲ್ಲಿ ಹಸಿರೇ ಉಸಿರು ಟ್ರಸ್ಟ್ನ ಅಧ್ಯಕ್ಷರಾದ ಟಿಎನ್ ಸಂಪಂಗಿರಾಮರೆಡ್ಡಿ ಮಾತಾಡುತ್ತಾ, ನಮ್ಮ ಊರಿನ ಪುರಾತನ ಗುಂಡುತೋಪುಗಳಲ್ಲಿ ಮರಗಿಡಗಳ ಉಸಿಕೊಳ್ಳಲು ಮುಂದಾಗಬೇಕು, ಮುಂದಿನ ಪೀಳಿಗೆಗೆ ಕೊಡುಗೆಯಾಗಿ ನೀಡಬೇಕು ಎಂದರು. ಇದೇ ಸಂದರ್ಭದಲ್ಲಿ ಹೆಬ್ಬಗೋಡಿ ನಗರ ಸಭೆಯ ಸ್ಥಾಯಿ ಸಮಿತಿ ಅಧ್ಯಕ್ಷರಾದ ಜಯರಾಮ್, ಬೆಂಗಳೂರು ದಕ್ಷಿಣ ಬಿಜೆಪಿ ಮಂಡಲ ಅಧ್ಯಕ್ಷರಾದ ಹರೀಶ್ ರೆಡ್ಡಿ, ಸ್ಥಾಯಿ ಸಮಿತಿ ಮಾಜಿ ಅಧ್ಯಕ್ಷರಾದ ಡೈರಿ ಮಂಜುನಾಥ್, ಮಾಜಿ ನಗರಸಭೆ ಸದಸ್ಯರಾದ ಓಬಳೇಶ್, ನಗರ ಸಭೆ ಸದಸ್ಯ ಸಂತೋಷ, ನಾರಾಯಣ್, ಹಸಿರೇ ಉಸಿರು ಟ್ರಸ್ಟ್ನ ಮುಖಂಡರಾದ ತಿರುಪಾಳ್ಯ ಮೋಹನ್, ತಿರುಪಾಳ್ಯ ಸತೀಶ್, ರಾಕೇಶ್, ಲಕ್ಷ್ಮಣ್, ಸಂದೀಪ್ ರೆಡ್ಡಿ, ಜಗದೀಶ್ ರೆಡ್ಡಿ, ಶುಭಾನ್ ಖಾನ್, ಪ್ರಕಾಶ್ ಇನ್ನೂ ಮುಂತಾದವರು ಹಾಜರಿದ್ದರು.
ಒಂದು ಟ್ರಸ್ಟ್ ನಿರ್ಮಾಣ ಮಾಡಿಕೊಂಡು ಹಸಿರನ್ನು ಪುನರ್ ನಿರ್ಮಾಣ ಮಾಡಬೇಕು ಅನ್ನೋದು, ಎಲ್ಲ ಕಡೆ ಮ- ನಿಮ್- ಹಸಿರಿನ ವನವನ್ನು ನಿರ್ಮಾಣ ಮಾಡಬೇಕೆಂಬುದು ನಮ್ಮೆಲ್ಲರ ಗುರಿ. ಯಾಕಂದ್ರೆ ಈ ಕಾರ್ಯದಲ್ಲಿ ನಾವು ನಮ್ಮ ಗ್ರಾಮಸ್ಥ ಗ್ರಾಮಸ್ಥರು ಎಲ್ಲರೂ ಸೇರಿ ಸುಮಾರು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ, ಕೆಲಸ ಮಾಡ್ತಾನೆ ಇದ್ದೇವೆ. ಇದರಲ್ಲಿ ನಗರಸಭೆಯ ಸಹಕಾರ ಸಹ ನಮಗೆ ಇದೆ. ನಾವು ಈಗಾಗಲೇ ಗಿಸ- ಗಿಡಗಳನ್ನು ನೆಟ್ಟು ದೊಡ್ಡದು ಸಹ ಮಾಡಿದ್ದೇವೆ. ಅದರ ಪ್ರಯುಕ್ತ ಅದನ್ನು ಮುಂದೆ ಕಂಟಿನ್ಯೂ ಮಾಡಬೇಕಾದ್ರೆ ಇಲ್ಲಿ ಒಂದು ಸಂಸ್ಥೆ ಸ್ಥಾಪನೆ ಮಾಡಬೇಕು, ಒಂದು ಟ್ರಸ್ಟ್ ಅನ್ನೋ ಥರ ಮಾಡಬೇಕು ಅನ್ನೋ ಉದ್ದೇಶದಿಂದ ಎಲ್ಲರೂ ಸಲಹೆ ಕೊಟ್ಟಿದ್ದಕ್ಕೆ ನಾವು ಇದನ್ನ ಒಂದು ಟ್ರಸ್ಟ್ ಮಾಡಿ, ಆ ಟ್ರಸ್ಟ್ ಮುಖಾಂತರ ಸಾರ್ವಜನಿಕರಿಗೆ ಒಳ್ಳೇದಾಗ್ಲಿ, ಸಮಾಜಕ್ಕೆ ಒಳ್ಳೇದಾಗ್ಲಿ ಅನ್ನೋ ಉದ್ದೇಶ ಒಂದು. ಜೊತೆಗೆ ಮೋದಿಯವರ ಹುಟ್ಟುಹಬ್ಬ ಒಂದು ಈ ತಿಂಗಳ ಹದಿನೇಳನೇ ತಾರೀಕಿದೆ. ಅವರ ಅದರ ಪ್ರಯುಕ್ತವಾಗಿ ಈ ಬ್ಲಡ್ ಡೊನೇಷನ್ ಕ್ಯಾಂಪ್ ಮತ್ತೆ ಆ, ಆರೋ- ಆರೋಗ್ಯ ತಪಾಸಣೆ ಕಾರ್ಯಕ್ರಮವನ್ನು ಸಹ ಇಂದು ಮ- ಏರ್ಪಡಿಸಿರ್ತೇವೆ. ನಮ್ಮ ಟ್ರಸ್ಟ್ ಮುಖಾಂತರ ಇದನ್ನು ಮಾಡಬೇಕು ಅಂತ ಹೇಳಿ ನಮ್ಮ ಟ್ರಸ್ಟ್ನ ಸದಸ್ಯರಾದ ಶುಭಂಕರ್ ಅವರು ನಮಗೆ ಸಲಹೆ ಕೊಟ್ಟರು. ಬಹಳ ಉತ್ತ ಅತ್ಯುತ್ತಮ ಸಲಹೆ. ಯಾಕಂದ್ರೆ ಮೋದಿಯವರ ಜನ್ಮದಿನ ಇರೋದ್ರಿಂದ ಈ ದಿನ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ.
ಹಸಿರೇ ಉಸಿರು ಎಂಬ ಒಂದು ಟ್ರಸ್ಟನ್ನು ಸ್ಥಾಪನೆ ಮಾಡಿದ್ದಾರೆ. ಸಂಪಂಗಿರಾಮರೆಡ್ಡಿ ಅವರಿಗೆ ಅಭಿನಂದನಾರ್ಹರು ಮತ್ತು ಅವರ ತಂಡಕ್ಕೆ ಅಭಿನಂದನಾರ್ಹರು. ಅವರಿಗೆ ಆಯುರಾರೋಗ್ಯಗಳನ್ನು ದಯಪಾಲಿಸಲಿ, ಇಂಥ ಕೆಲಸ ಬೇರೆಯವರಿಗೆ ಸ್ಫೂರ್ತಿಯಾಗಲಿ. ಅವರ ಈ ಇಳಿ ವಯಸ್ಸಿನಲ್ಲೂ ಕೂಡ ಯುವಕರಿಗೆ ಮಾರ್ಗದರ್ಶಿಯಾಗಿದ್ದಾರೆ. ಸೊ ಅವ್ರ ಮುಂದೆ ಸಹ ಇಂಥ ಒಳ್ಳೆ ಕೆಲಸಗಳನ್ನು ಮಾಡಲಿ, ಅವರೆಲ್ಲ ತಂಡದವ್ರಿಗೂ ಆಯುರಾರೋಗ್ಯ ನೀಡಲಿ ಅಂತ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಅದೇ ರೀತಿ ಇವತ್ತು ಸ್ವಯಂ ಪ್ರೇರಿತವಾಗಿ ಬಂದು ರಕ್ತದಾನ ಮಾಡ್ತಾ ಇರ್ತಕ್ಕಂಥ ಯುವಕರು ಎಲ್ರಿಗೂ ನನ್ನ ಅಭಿನಂದನೆಗಳು. ಇನ್ನು ಮುಂದೆ ಸಹ ಅವರು ಈ ತರ ಬಹಳಷ್ಟು ಕಾರ್ಯಕ್ರಮಗಳನ್ನು ನಡೆಸಲಿ, ಬೇರೆಯವರಿಗೆ ಸ್ಫೂರ್ತಿಯಾಗಲಿ, ರಕ್ತದಾನ ನೀಡುವ ಮುಖಾಂತರ ಬೇರೆಯವರಿಗೆ ಒಂದು ಪ್ರಾಣದಾನ ನೀಡುವ ಒಂದು ಒಳ್ಳೆ ಕಾರ್ಯದಲ್ಲಿ ಭಾಗಿಯಾಗಲಿ. ಅವ್ರಿಗೂ ಸಹ ದೇವರು ಆಯುರ ಆರೋಗ್ಯ ಐಶ್ವರ್ಯಗಳನ್ನು ನೀಡಲಿ ಅಂತೇಳಿ ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ ನಾನು.
ಹೆಬ್ಬಗೋಡಿ ನಗರಸಭೆ ವ್ಯಾಪ್ತಿಯ ತಿರುಪಾಳ್ಯ ಗ್ರಾಮದಲ್ಲಿ ಇಂದು ಹಸಿರೇ ಉಸಿರು ಎಂಬ ಒಂದು ಟ್ರಸ್ಟ್ ಅನ್ನು ಒಂದು ಉದ್ಘಾಟನೆ ಮಾಡಿ, ಹಿಂದೆ ಅವರು ಒಂದು ರಕ್ತದಾನ ಶಿಬಿರವನ್ನು ಏರ್ಪಡಿಸಿದ್ದಾರೆ. ಅವರು ಇಂಥ ಒಳ್ಳೆ ಸಮಾಜ ಮುಖ್ಯನ ಮುಂದೆ ಕಾರ್ಯಕ್ರಮ ಮಾಡ್ಕೊಂಡು ಹೋಗ್ಲಿ. ಅವ್ರಿಗಿನ್ನ ಬೆಂಬಲ ನಮ್ಮ ನಗರಸಭೆಯಿಂದ ಆಗಲಿ, ನಮ್ಮ ಸ್ನೇಹಿತರಿಂದ ಅವ್ರಿಗೆ ಒಳ್ಳೆ ಬೆಂಬಲ ಸಿಗುತ್ತೆ. ಯಾಕಂದ್ರೆ ಇಂಥ ಕೆಲಸಗಳು ಎಲ್ಲರೂ ಮಾಡೋಕ್ಕಾಗಲ್ಲ. ಈ ಕೆಲಸ ಮಾಡಿದವ್ರಿಗೆ ನಾವು ನಮ್ಮ ಸಹಕಾರ ಖಂಡಿತ ಇದ್ದೇ ಇರ್ತದೆ. ಅವ್ರಿಗಿನ್ನ ಒಳ್ಳೆ ಆಯುರ ಆಯುಸ್ಸು ಕೊಟ್ಟು ಅವರಿಗೆ, ಅವ್ರ ಸಂಘದವ್ರಿಗೆಲ್ಲ ಒಳ್ಳೆ ರೀತಿಯ ದೇವರು ಭಗವಂತ ಆಶೀರ್ವಾದ ಮಾಡಲಿ ಎಂದು ಈ
ಹುಟ್ಟುಹಬ್ಬದ ಸಲುವಾಗಿ ಆಚರಿಸ್ತಕ್ಕಂಥ ಎಲ್ಲ ರಕ್ತದಾನ ಶಿಬಿರ ಹಾಗೂ ಗಿ- ಗಿಡ ನೆಡುವಂತಹ ಪ್ರ- ಕಾರ್ಯಕ್ರಮವು ಆಯೋಜಿಸಿದ ಎಲ್ಲರಿಗೂ ನನ್ನ ಧನ್ಯವಾದ.
ಹಸಿರೇ ಉಸಿರು ಎಂಬ ಒಂದು ಸಂಸ್ಥೆಯನ್ನು ಸಹ ಇವತ್ತು ಹುಟ್ಟು ಹಾಕಿದ್ದಾರೆ. ಹಸಿರೇ ಉಸಿರು ಒಂದು ಸಂಸ್ಥೆ, ಅದು ಅದು ಹೆಸರು ಹೇಳ್ದಂಗೆ ಹಸಿರು, ಹಸಿರಿದ್ರೆ ಉಸಿರು ಅನ್ನೋ ಒಂದು ಒಂದು ವಾತಾವರಣ ಸೃಷ್ಟಿಯಾಗಬೇಕು. ಮುಂದೆ ಏನೇ ನಮ್ಮ ಸಂಪಂಗಿ ರಾಮಣ್ಣ ಅವರು ಈ ಒಂದು ಅಧ್ಯಕ್ಷತೆಯಲ್ಲಿ ಅವರು ಈ ಎಲ್ಲಾ ಕಾರ್ಯಕ್ರಮಗಳಿಗೆ ಅವರು ಅಭಿನಂದನ ಅಭಿನಂದನ ಅರ್ಹರು. ಹಾಗೂ ಅವರ ತಂಡ ಏನು ಒಂದು ಕಾರ್ಯಕ್ರಮಗಳು ಸುತ್ತಮುತ್ತ ಇರ್ತಕ್ಕಂಥ ಪರಿಸರವನ್ನ ಒಂದು ಸುಂದರವಾಗಿ ಮಾಡ್ತಾ ಇದ್ದಾರೆ. ಅದ್ರ ಬಗ್ಗೆ ನಾನು ಅವರಿಗೆ ಅಭಿನಂದನೆ ಸಲ್ಲಿಸ್ತೇನೆ. ಅದೇ ರೀತಿ ರಕ್ತದಾನ ಶಿಬಿರವನ್ನು ಸಹ ಹಮ್ಮಿಕೊಂಡಿದ್ದಾರೆ ಇವತ್ತು. ಆ ಒಂದು ಶಿಬಿರ ಆರೋಗ್ಯಕರ ಮತ್ತು ಯುವಕರು ಏನು ಸ್ವಯಂ ಪ್ರೇರಿತ ಪ್ರೇರಿತರಾಗಿ ಬಂದು ರಕ್ತದಾನವನ್ನು ಮಾಡ್ತಾ ಇದ್ದಾರೆ, ಅವ್ರಿಗೂ ಸಹ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಹಾಗೇನೆ ನಮ್ಮ ಈ ಒಂದು ಕಾರ್ಯಕ್ರಮದ ಇವತ್ತು ತ್ರಿಪಳ್ಳ ಗ್ರಾಮದಲ್ಲಿ ಸರ್ಕಾರಿ ಶಾಲೆ ನಡೀತಾ ಇದೆ. ಈ ಒಂದು ಶಾಲೆಯಲ್ಲಿ ಸುತ್ತಲೂ ಪರಿಸರವನ್ನು ಸೃಷ್ಟಿ ಮಾಡಿ ಒಂದು ಹಸಿರೇ ಉಸಿರು ಏನು ಸಂಸ್ಥೆ ಇದೆ, ಅದು ಉತ್ತಮವಾಗಿ ಬೆಳ್ಕೊಂಡು ಹೋಗ್ಲಿ.
ತಿರುಪಾಳ್ಯ ಗ್ರಾಮದಲ್ಲಿ ಹಸಿರು ಉಸಿರು ಅನ್ನೋ ಒಂದು ಕಾರ್ಯಕ್ರಮ ಮಾಡ್ತಿದ್ದೇವೆ. ಆ ಟ್ರಸ್ಟ್ ಕೂಡ ಓಪನ್ ಆಗಿದೆ. ಇದನ್ನ ಎಲ್ಲ ಯುವಕರು ಮತ್ತು ನಮ್ಮ ತಿರುಪಾಳ್ಯ ಗ್ರಾಮಸ್ಥರು ಮತ್ತು ದೊಡ್ಡವರು, ನಮ್ಮ ಅಧ್ಯಕ್ಷರು ಮತ್ತೆ ನಮ್ಮ ಮಂಜಣ್ಣವರು ಎಲ್ಲರೂ ಸೇರಿ ಈ ಸಂಸ್ಥೆಯನ್ನ ಮಾಡಿದ್ದಾರೆ. ಈ ಸಂಸ್ಥೆಯಿಂದ ಒಂದು ನಾಲ್ಕು ಜನ ಒಂದ್ ನಾಲ್ಕು ಗಿಡ ನೆಡಿ, ಒಂದ್ ಸ್ವಚ್ಛವಾಗಿ ಇಟ್ಕೊಳ್ಳೋಣ, ನಮ್ಮೂರು ನಮಗ್ ಸ್ವಚ್ಛವಾಗಿದ್ರೆ ನಮಗ್ ಚಂದ ಅಲ್ವಾ, ಅದಕ್ಕೋಸ್ಕರ ಇದು. ಈ ಆಮೇಲೆ ಅದಾದ್ಮೇಲೆ ಬ್ಲಡ್ ಕ್ಯಾಂಪ್ ಇದೆ. ಇದರಲ್ಲೇ ಆರೋಗ್ಯ ಸಚೇತನ ಇದೆ, ಕಣ್ಣು ಮತ್ತೆ ಯಾರ್ಯಾರಿಗೆ ಏನೇನ್ ಕಾಯಿಲೆ ಇದೆ ಎಲ್ಲ ಚೆಕಪ್ ಮಾಡ್ತಾ ಇದಾರೆ. ಅದಕ್ಕೆ ವಿತ್ ಮೆಡಿಸಿನ್ ಸಮೇತ ಕೊಡ್ತಾ ಇದಾರೆ. ಎಲ್ಲಾರು ಬಂದು ಬ್ಲಡ್ ಕೊಡ್ಬೇಕು ಮತ್ತು ಯುವಕರು ಎಲ್ಲ ಬ್ಲಡ್ ಕೊಟ್ಟು ಒಂದ್ ನಾಲ್ಕು ಜನಕ್ಕೆ ಯಾರಿಗೋ ಉಪಯೋಗ ಆಗುತ್ತಾ ಬ್ಲಡ್, ಆ ತರ ಇದ್ ಮಾಡ್ಬೇಕಂತ ಹೇಳಿ ಕೇಳ್ಕೊಂತೀನಿ.
ಮೋದಿಜಿ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಈ ದಿನ ಏನು ಸಮಾಜಮುಖಿ ಕಾರ್ಯವನ್ನು ಹಮ್ಮಿಕೊಂಡಿರ್ತಾರೆ. ಈ ಟ್ರಸ್ಟ್ ಮುಖಾಂತರ ರಕ್ತದಾನ ಶಿಬಿರ, ಆರೋಗ್ಯ ತಪಾಸಣೆ, ಉಚಿತ ನೇತ್ರದಾನ ಶಿಬಿರ, ಎಲ್ಲಾ ತರ ಸಮಾಜಮುಖಿ ಕೆಲಸ ನಮ್ಮ ತಿರುಪಳ್ಳಿ ಗ್ರಾಮದ ನಮ್ಮ ನಾಯಕರಾದಂತಹ ಶ್ರೀ ಶ್ರೀಯುತ ಸಂಪಂಗಿರಾಮರೆಡ್ಡಿ ಮತ್ತು ಅವರ ತಂಡದವರಿಂದ ಇದೊಂದು ಟ್ರಸ್ಟ್ ಮುಖಾಂತರ ಸಮಾಜಮುಖಿ ಕೆಲಸ ಹಮ್ಮಿಕೊಂಡು ಇದಕ್ಕೆಲ್ಲ ತಿರುಪಳ್ಳಿ ಗ್ರಾಮದ ಮತ್ತು ಸುತ್ತಮುತ್ತಲಿನ ಗ್ರಾಮಸ್ಥರು ಎಲ್ಲ ಬಂದು ಸಕಾರಾತ್ಮಕವಾಗಿ ಬಂದು ಆ, ಸ್ವಯಂ ಪ್ರೇರಿತವಾಗಿ ರಕ್ತದಾನ ಮಾಡಿ ಎಲ್ಲರಿಗೂ.